ಹಾಯ್ ಫ್ರೆಂಡ್ಸ್, ನೀವು ಸ್ನಾನ ಮಾಡುವ ನೀರಿಗೆ ಇದನ್ನು ಸೇರಿಸಿದರೆ ಆಮೇಲೆ ನೋಡಿ ಅದರ ಒಂದು ಚಮತ್ಕಾರ. ಹಾಗಾದರೆ ನೀವು ಸ್ನಾನ ಮಾಡುವ ನೀರಿಗೆ ಏನನ್ನು ಸೇರಿಸಬೇಕು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ಹೇಳಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ನಿಮಗೂ ನಿಮ್ಮ ಜೀವನದಲ್ಲಿ ಚಮತ್ಕಾರಗಳು, ಅದೃಷ್ಟಗಳು ಸಿಗಬೇಕಂದ್ರೆ ಈ ಒಂದು ಸ್ನಾನ ಮಾಡುವ ನೀರಿಗೆ ಇದನ್ನು ಸೇರಿಸಿ. ಮೊದಲನೇದಾಗಿ ಏನು ಸೇರಿಸಬೇಕಂದ್ರೆ ದಾಲ್ಚಿನ್ನಿ ಪುಡಿ. ಈ ಒಂದು ದಾಲ್ಚಿನ್ನಿ ಪುಡಿಯನ್ನು ಜಾಸ್ತಿ ಪ್ರಮಾಣದಲ್ಲಿ ಅಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸಬೇಕು. ಈ ಒಂದು ಪುಡಿಯನ್ನು ದಿನ ಭಾನುವಾರ ಸ್ನಾನದ ನೀರಿಗೆ ಸೇರಿಸಬೇಕು. ಇದರಿಂದ ನಿಮಗೆ ಹಣದ ಸಂಪತ್ತು ಕೊರತೆ ಇರುವುದಿಲ್ಲ. ಅಂದರೆ ಹಣದ ಸಮಸ್ಯೆಗಳು ನಿವಾರಣೆಯಾಗಿ ಸಮೃದ್ಧಿ ಸಂಪತ್ತು ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತದೆ. ಇನ್ನು ಎರಡನೇದಾಗಿ ಅರಿಶಿಣದ ಪುಡಿ. ಇದನ್ನು ಪ್ರತಿ ಗುರುವಾರ ಸ್ನಾನದ ನೀರಿಗೆ ಸೇರಿಸಬೇಕು. ಹೀಗೆ ಮಾಡುವುದರಿಂದ ನಿಮಗೆ ಉದ್ಯೋಗದಲ್ಲಿ ಅಭಿವೃದ್ಧಿ ಮತ್ತು ಹಣದ ಹರಿವು ಹೆಚ್ಚಾಗುತ್ತದೆ, ಮದುವೆಗೆ ಒಂದು ಯೋಗ ಸಿಗುತ್ತದೆ. ಇನ್ನು ಗುಲಾಬಿ ದಳ. ಈ ಒಂದು ಗುಲಾಬಿ ದಳಗಳನ್ನು ನೀವು ದಿನ ಶುಕ್ರವಾರ ಸೇರಿಸಬೇಕು. ಈ ಒಂದು ಸೇರಿಸುವುದರಿಂದ ಶುಕ್ರಗ್ರಹ ಬಲಪಡಿಸುವುದಕ್ಕೆ ಆಗುತ್ತದೆ. ಮತ್ತಿನ್ನು ಜೀವನದಲ್ಲಿ ಒಳ್ಳೆಯ ಜೀವನವನ್ನು ನೀವು ಪಡೆಯಲು ಅವಕಾಶ ಸಿಗುತ್ತದೆ. ಅಂದರೆ ಜೀವನವನ್ನು ರೂಪಿಸಿಕೊಳ್ಳಲು ಅವಕಾಶಗಳು ಸಿಗ್ತಾ ಹೋಗುತ್ತದೆ. ಹಾಗೆ ಇನ್ನು ಕಪ್ಪು ಎಳ್ಳು. ಈ ಒಂದು ಕಪ್ಪು ಎಳ್ಳನ್ನು ಶನಿವಾರ ದಿನ ನೀವು ನಿಮ್ಮ ಸ್ನಾನದ ನೀರಿಗೆ ಸೇರಿಸಿ ಸ್ನಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ಸಮಸ್ಯೆಗಳು ನಿವಾರಣೆ ಆಗುತ್ತದೆ. ಇನ್ನು ನಿಮ್ಮ ಜೀವನ ಅನ್ನೋದು ಸುಧಾರಣೆಗೆ ಬರ್ತಾ ಹೋಗುತ್ತದೆ. ಹಣದ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅದಕ್ಕೆ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತದೆ. ಸೊ ನೋಡೋದಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರಿಗೆಲ್ಲ ಏನೇನು ಸಮಸ್ಯೆಗಳು ಇದ್ದಾವೆ ಅದನ್ನು ಇದರ ಮೂಲಕ ಪರಿಹಾರವನ್ನು ಮಾಡಿಕೊಳ್ಳಿ. Finally, thanks for watching friends.